ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ PH Naikodi, NCI ನ್ಯೂಸ್ಗೆ ಸ್ವಾಗತ.
ನಮಸ್ತೆ ವೀಕ್ಷಕರೇ, ಕರ್ನಾಟಕ ಲೋಕಾಯುಕ್ತ ಎಸ್ಪಿ ಸಿದ್ದರಾಜು ಕಲಬುರಗಿ. ಗುಲ್ಬರ್ಗಾ ವಿಶ್ವವಿದ್ಯಾನಿಲಯ ಲೋಕಾಯುಕ್ತ ಎಸ್ಪಿ ಸಿದ್ದರಾಜು ದಿಢೀರನೆ ಭೇಟಿ. ಗುಲ್ಬರ್ಗಾ ವಿಶ್ವವಿದ್ಯಾನಿಲಯ ಪರೀಕ್ಷಾ ವಿಭಾಗ ಹಲವಾರು ಕೋಣೆಗಳಿಗೆ ಭೇಟಿ ನೀಡಿದ ಸಂದರ್ಭದಲ್ಲಿ ಪದವಿ ವಿದ್ಯಾರ್ಥಿಗಳು 2 ವರ್ಷದಿಂದ ನಾನು ಅಲೆದು ಅಲೆದು ಸಾಕಾಗಿದೆ, ಬಿಎಡ್ ಮಾರ್ಕ್ಸ್ ಕಾರ್ಡ್ಗಳು ಸಿಕ್ಕಿಲ್ಲ ವಿದ್ಯಾರ್ಥಿಗಳು ತಿಳಿಸಿದರು. ನಿಖಿತಾ ಬಿಎಸ್ಸಿ ವಿದ್ಯಾರ್ಥಿ, 4th semester, CB college, Bhalki, Bidar. ನಮ್ಮ ಸಮಸ್ಯೆಗಳನ್ನಾಗೆ ಯಾರೂ ಸ್ಪಂದನೆ ಮಾಡುತ್ತಿಲ್ಲ ಎಂದು ಎಸ್ಪಿ ಎದುರುಗಡೆ ಕಣ್ಣೀರು ಹಾಕಿದರು. ಮಲ್ಲಪ್ಪ ವಿದ್ಯಾರ್ಥಿ, ಬಿಎಸ್ಸಿ 2021 6th semester marks card ನನಗೆ ಇನ್ನೂ ಕೈಗೆ ಸಿಕ್ಕಿಲ್ಲ ಎಂದು 15 ವಿದ್ಯಾರ್ಥಿಗಳು ಎಸ್ಪಿ ಎದುರುಗಡೆ ಸಮಸ್ಯೆಗಳನ್ನ ಹೇಳಿಕೊಂಡರು. ಮೌಲ್ಯಮಾಪನ ರಿಜಿಸ್ಟರ್ ಕಣ್ಣೂರ್ಗೆ ಯಾವುದೇ ವಿದ್ಯಾರ್ಥಿಗಳಿಗೆ ತೊಂದರೆ ಆಗಬಾರದು, ಸರಿಯಾಗಿ ಸ್ಪಂದನೆ ಮಾಡಿ ಎಂದು ಎಸ್ಪಿ ಸೂಚನೆ ನೀಡಿದರು.
ಕೊಡ್ತೀನಂತ ಹೇಳಿದ್ರಿ, ಮೆಸೇಜ್ ಮಾಡ್ತೀನಿ.
ಹಾಂ, ನಮ್ದೊಂದು ಬೋರ್ಡ್.
MA sir, final ಮುಗಿದಿದೆ ಸರ್. ನಂದು ಸ್ಟೂಡೆಂಟ್ ಲಾಗಿನಲ್ಲಿ ಪಾಸ್ ಅಂತ ತೋರಿಸ್ತಿದೆ ಸರ್. ಆದರೆ ಡಿಜಿ ಲಾಕರಲ್ಲಿ ಫೇಲ್ ಅಂತ ಬರ್ತಿದೆ ಸರ್. ಆಲ್ರೆಡಿ ನಾನು 25 ನಿಂತ ಲೆಟರ್ ಕೊಡ್ತಾ ಇದ್ದೀನಿ ಸರ್. ಇಲ್ಲಿವರೆಗೆ ಯಾವುದೇ ಸ್ಪಂದನೆ ಇಲ್ಲ. ಅಲ್ಲಿ ಹಿಡಿದು ಎಲ್ಲ ಮಾಡಿಫೈ ಮಾಡ್ಲಕತ್ತಾರೆ. ಇದು ನಾ ಅಟೆಂಡೆನ್ಸ್ದು ಪ್ರೆಸೆಂಟ್ ಅಟೆಂಡ್ ಎಫ್ ಎಲ್ಲ ಕೊಟ್ಟಿದ್ದೇವೆ. ಆದರೆ ಇಲ್ಲಿವರೆಗೆ ಅಲ್ಲ ಸರ್. ಈಗ ನಾನು ಜಾಬ್ ವೆರಿಫಿಕೇಷನ್ ಅನ್ನೋದು ಸರ್. ಈ ಒಂದು ತಿಂಗಳಾಯ್ತು ಸರ್ ಓಡಾಡ್ತಾ ಇದ್ದೀನಿ.
ಎಲ್ಲಿ ಪಾಸ್ ಅಂತ ಎಲ್ಲಿ ಬರ್ತಾ ಇದೆ?
ಸರ್, ಇಲ್ಲಿ ಸರ್.
ಹಾಂ, ಅಡ್ರೆಸ್ ತಗೊಳಪ್ಪ.
ಒಂದೇ ಪಾಸ್ ಅಂತ ಇಲ್ಲಿ ಫೇಲ್ ಅಂತ ತೋರಿಸ್ತದೆ. ಒಂದು 15 ದಿವಸ ಸರ್. ಈಗ ನಾನು ವೆರಿಫಿಕೇಶನ್ ಜಾಬ್
ಆಯ್ತು, ಮಾಡ್ಕೊಡ್ತಾರೆ, ಇಮಿಡಿಯೇಟ್ ಮಾಡ್ತಾರೆ, ಏನು ತೊಂದರೆ ಇಲ್ಲ, ನಿಮ್ಗೆ ಟೆನ್ಷನ್ ತಗೋಬೇಡ.
ಡಿಫ್ರೆನ್ಸ್ ಯಾಕೆ ಬಂದಿದೆ?
ಅದೇ ಸಿಸ್ಟಮ್ ಫೇಲ್ಯೂರಾ ಹೆಂಗೆ ಅಂತ ವೈ ಅಲ್ಲಿ ಮಾಡ್ತೀವಿ ನಾವೇ ಅಲ್ವಾ? ಒಂದು ಮಾಡೋ ಒಂದು ಸಣ್ಣ ಮಿಸ್ಟೇಕ್ ಇಂದ ಪಾಪ ಒಂದು ಟೆನ್ಷನ್ ತಗೊಂಡು
ಕಂಪ್ಯೂಟರ್ ಚೆಕ್ ಮಾರ್ಕ್ಸ್ 35 ಮೇಲೆ ಬಿದ್ದರೆ ನೀವು ಪಾಸ್ ಫೇಲ್ ಅಂತ ಮ್ಯಾನಿಪುಲೇಟ್ ಮಾಡುವಂಗಿಲ್ಲ, ಮ್ಯಾನ್ಯುವಲಿ ಆಟೋಮೆಟಿಕ್ ಪಾಸ್ ಫೇಲ್ ಅಂತ ಬಂದ್ಬಿಡುತ್ತೆ.
ಕಂಪ್ಯೂಟರ್ ಒಂದು
4 ವರ್ಷ ಆಯ್ತು ಮಾರ್ಕ್ಸ್ ಕಾರ್ಡ್ ಬಂದಿಲ್ಲ ಸರ್. ಅವ್ರು ದೇವೇಂದ್ರಪ್ಪ ಅಂತ ನಮ್ಮ ಬ್ರದರ್ದು ಮಾರ್ಕ್ಸ್ ಕಾರ್ಡ್ ಬಂದಿಲ್ಲ ಸರ್.
ಇಯರ್ಸ್ ಐತ್ರಿ. ಹೋದ ವರ್ಷ ನಾವು ಕಾಲೇಜ್ ಅಡ್ಮಿಷನ್ ಮಾಡಿದೆವು ಆನ್ಲೈನ್ ಕಟ್ಟಿ. ಫೋರ್ತ್ ಸಮ್ಮಿನ ನಿಮ್ಗೆ ಬ್ಯಾಕ್ ಅದಂತೂ ರಿಜೆಕ್ಟ್ ಮಾಡಿರ್ತಾರದು. ಒಂದು ವರ್ಷ ಹೋಯ್ತ್ರಿ. ಇದು ಫೋರ್ತ್ ಸಮ್ಮಿನ ಬ್ಯಾಕ್ ಅದ, 2 ವರ್ಷದ 3 ವರ್ಷದ ನಂತರ ಎಕ್ಸಾಮ್ ತಗೊಂಡಾರ. ಇದು ಇವ್ರು ಫೋರ್ತ್ ಸಮ್ಮಿನ ಬ್ಯಾಕ್ ಇದ್ರು ಸಿಕ್ಸ್ ಸಮ್ಮಿನ ಕ್ಲಿಯರ್ ಅದ, ಫಿಫ್ತ್ ಸಮ್ಮಿನ ಕ್ಲಿಯರ್ ಅದ. 2 ವರ್ಷದ ನಂತರ ಇವ್ರು ಎಕ್ಸಾಮ್ ತಗೊಂಡಾರ. ಇವಾಗಲೂ ನಾವು ಹೋಗಿದ್ದೆವು ಮೈಸೂರು ಇದಕ್ಕೆ ಸರ್. ಮೈಸೂರಿಗೆ ಎಕ್ಸಾಮ್ ತಗೊಂಡಾಗ ನನ್ನ ಮಗಳಿಗೆ ಒಯ್ದಿದ್ದೆ.
ಅಲ್ಲ, ಫೋರ್ತ್ ಸೆಮ್ ಎಲ್ಲಿದಮ್ಮ ಬಾಕಿ ಇರೋದು?
ಸಿಕ್ಸ್ ಸೆಮ್ಮಿನ ಕ್ಲಿಯರ್ ಮಾಡ್ಕೊಂಡು ಇದು ಫೋರ್ತ್ ಸೆಮ್ಮಿನ ಕ್ಲಿಯರ್ ಮಾಡಿ ಇದಕ್ಕೆ ನಾವು ನೀವು ಇದು ಕೊಟ್ಟಿದೆ ಅಂತ ಇದು ಮಾಡಕ್ಕೆ ಸರ್.
ಈಗ ಇವರು ಸಿಕ್ಸ್ ಸಮ್ಮಿಂದು ವ್ಯಾಲ್ಯೂಯೇಷನ್ ನಡೆದವ ಸರ್.
ಕ್ಯಾರಿ ಓವರ್ ಇದೆಯಾ? ಅಲ್ಲ, ಕ್ಯಾರಿ ಓವರ್ ಇದೆಯಾ? ಇದು ಫೇಲ್ ಆದ್ರೂ ಮುಂದೆ ತಗೋಬೋದಾ?
ಇಲ್ಲ, ಬಟ್ ಆಕ್ಚುಲಿ PG admission ಮಾಡ್ಬೇಕು ಇವಾಗ. ಬಟ್ ಅವ್ರ ಮಾರ್ಕ್ಸ್ ಕಾರ್ಡ್ ಇದ್ದರೆ ಅಡ್ಮಿಷನ್ ಆಗುತ್ತೆ ಸರ್ ನಮ್ಗೆ ಅಲ್ಲಿ. ಇಲ್ಲಾಂದ್ರೆ ಆಗೋಗಿಲ್ಲ ಸರ್.
ಅವ್ರು ಪ್ರಿವಿಷನಲ್ ರಿಸಲ್ಟ್ ತಗೊಂಡ್ ಬಾ ಅಂತ ಹೇಳತ್ತಾರ್ರಿ.
ಇವ್ರು ಸಿಕ್ಸ್ ಸಮ್ಮಿಂದ ವ್ಯಾಲ್ಯೂಯೇಷನ್ ನಡೆದವ, ಫೋರ್ ಸಮ್ಮಿಂದ ಅಲ್ಲೇ ಅದ ಸರ್. ಇದು 3 ವರ್ಷದ ಹಿಂದಿಂದ ಅದ ರೀ.
2021 batch
2021.
ಫಸ್ಟ್ ಬ್ಯಾಚ್ ರೀ ನಮ್ದು ಎಕ್ಸಾಮ್.
ಅಲ್ಲ, ನನಗೆ ಅರ್ಥ ಆಗಬೇಕು ಡೈನಾಮಿಕ್ಸ್.
ಅದೇ ಎಕ್ಸಾಮ್ ಅದಾದ್ಮೇಲೆ ಫೋರ್ತ್ ಸೆಮ್ ಬ್ಯಾಕ್ ಅಂತ ಫುಲ್ ಕಾಲೇಜ್ದವ್ರದ್ದು ಎಲ್ಲಾರ್ದು ಬ್ಯಾಕ್ ಅಂತ ತಗೊಂಡಿದ್ರಿ. ಅದಾದ್ಮೇಲೆ ನಮ್ ಸಿಕ್ಸ್ ಸೆಮ್ ಜೊತೆ ಎಕ್ಸಾಮ್ ತಗೋಬೇಕಲ್ಲ ಫೋರ್ತ್ ಸೆಮ್ದು, ಅವಾಗ ತಗೊಂಡಿಲ್ರಿ. 2 ವರ್ಷದ ನಂತರ ತಗೊಂಡಿರ್ರಿ ನಾವೀಗ.
ನೀವು ಮಾಡ್ಲಿಲ್ವಾ ಅವಾಗ ಎಕ್ಸಾಮು? ಇವರೇ ಮಾಡ್ಲಿಲ್ವಾ?
ಇವ್ರು ತಗೊಂಡಿದ್ದಿಲ್ರಿ ಎಕ್ಸಾಮ್. ನಮ್ದು ಎರಡು ನಡೀತ್ರಿ.
ಆಯ್ತು, ನಾ ಎಕ್ಸಾಮ್ ರಿಸಲ್ಟ್ ಇವಾಗ ಏನಾಗಿದೆ?
ಇವಾಗ ಒಂದ್ ವರ್ಷ ನಮ್ದು ವೇಸ್ಟ್ ಹೋಯ್ತ್ರಿ. ಇವಾಗ ಮೈಸೂರು ಯೂನಿವರ್ಸಿಟಿಗೆ ಅಡ್ಮಿಷನ್ ಮಾಡಕ್ ಹೋಗಿದ್ದೇವೆ, ಎಂಟ್ರೆನ್ಸ್ ಎಕ್ಸಾಮ್ ಕೊಡುವಂದ್ರಿ. ಅಲ್ಲಿ ಕೊಟ್ರೆ ಈಗ ಅವರು ರಿಸಲ್ಟ್ ಕೇಳ್ತಾರೆ, ಫೋರ್ತ್ ಸೆಮ್ಮಿನ್ ಬ್ಯಾಕ್ ಅದಮ್ಮ ನಿಮ್ ರಿಸಲ್ಟ್.
ಈಗ ವ್ಯಾಲ್ಯೂಯೇಷನ್ ಮಾಡಿಲ್ವಾ ನಿಮ್ಗೆ ಎಕ್ಸಾಮ್ ಬರ್ದ್ರಲ್ಲ ಅದು 2 ವರ್ಷ ಆದ್ಮೇಲೆ?
ಅದಿಲ್ಲ, ಇವಾಗ ತಗೊಂಡ್ರ ಸರ್, ಹೋದ್ ತಿಂಗಳ ತಗೊಂಡಾರ ಅದ ಎಕ್ಸಾಮ್.
ಅಂದ್ರೆ
ಒಂದ್ ವರ್ಷ.
ಫೋರ್ತ್ ಸೆಮೆಸ್ಟರ್ದು ನಿಮ್ಗೆ ಹೋದ ತಿಂಗಳ ಎಕ್ಸಾಮ್ ತಗೊಂಡ್ರ?
ಹಾ, ನಮ್ದು ಅವಾಗೆ ತಗೋಬೇಕಿತ್ರಿ ನಮ್ ಜೊತೆ.
ಮತ್ ಸರ್ ಇವರು ಕ್ವಶನ್.
ಅಲ್ಲ ರೀ, ಅಲ್ಲ, ಒಂದೇ.
ಈಗ ನೀವು 2 ಇಯರ್ಸ್ ಗ್ಯಾಪ್ ಮಾಡಿಬಿಟ್ರೆ ಮತ್ತೆ ಅವ್ರಿಗೆ ಕಷ್ಟ ಆಗಲ್ಲ.
ಮಾಡಿ ಸರ್, ಈಗ ನಮ್ದು ಫೋರ್ ಸಮ್ಮಿಂದ ಯಾವಾಗ?
ಈಗ ನಾನು ಫಸ್ಟ್ ಬ್ಯಾಚ್ ಸರ್, ನಾನು ಸೆಕೆಂಡ್ ಬ್ಯಾಚ್ ನವ್ರ ಜೊತೆ ಎಕ್ಸಾಮ್ ಕೊಟ್ಟೆ. ನಂದು ಜೂನಿಯರ್ ಸೂಪರ್ ಜೂನಿಯರ್ ಜೊತೆ ಎಕ್ಸಾಮ್ ಕೊಟ್ಟೆ ಈಗ ನಾನು.
ಅದೇ, ಅದು ಯಾಕೆ ಆ ಥರ ಮಿಸ್ಟೇಕ್ ಆಗುತ್ತೆ? ನೀವು ಎಕ್ಸಾಮ್ ಅವಾಗಲೇ ಕಂಡಕ್ಟ್ ಮಾಡಿದ್ರೆ ಅವ್ರು ಅಪೇರ್ ಆಗ್ತಾರಲ್ವಾ ಅಂತ.
ಸಿಕ್ಸ್ ಸಮ್ಮಿಂದ ಕವರ್ ಐತಿ, ಸಿಕ್ಸ್ ಸಮ್ಮಿಗೆ ಕವರ್.
ಅಲ್ಲ, ಈಗ ಸರಿ.
ನಾನು ಕಂಟಿನ್ಯೂ ನನ್ನ ಮಗಳಿಗೆ ಕಳ್ಸಿನಿ ಸರ್ ನಾ.
ಯಾವ್ದಮ್ಮ ನಿಮ್ದು?
ನಂದು ರಿಸಲ್ಟ್ ಅಂದ್ರೆ ನಿಮ್ಗೆ.
ರಿಸಲ್ಟ್ ಕೊಟ್ಟರೆ ಈಗ ಏನ್ ಮಾಡ್ಬೇಕು ಅವ್ರಿಗೆ ಅಡ್ಮಿಷನ್?
4 ದಿವಸನೇ ಟೈಮ್ ಇರುತ್ತೆ ಸರ್.
ಸಿಕ್ಸ್ ಸಮ್ ಮುಗ್ದು ಒಂದು ವರ್ಷ.
ಅಲ್ಲಿ ಮ್ಯಾನೇಜ್ಮೆಂಟ್ ಸೀಟ್ ಇಲ್ಲ ರೀ ಮೈಸೂರು ಮಾನಸ ಗಂಗೋತ್ರಿ ಒಳಗೆ. ಅದ್ರ ಕಡೆಯಿಂದ ಇಷ್ಟೆಲ್ಲ ಪ್ರಾಬ್ಲಮ್ ಆಗಿದೆ.
ಈಗ ನಿಂದು ಸೀರೀಸ್ 21-22 ಬ್ಯಾಚಿನ ವಿದ್ಯಾರ್ಥಿ, 21-22 ಅಕಾಡೆಮಿಕ್ ನಿಂದು ಫೇಲ್, ರಿಸಲ್ಟ್ ಬಂದಿರಲಿಲ್ಲ.
ಅವ್ರ ಜೊತೆ ಮಾತಾಡ್ಸಿ, ನಿಮ್ಮ ಕಾಲೇಜ್ ಪ್ರಿನ್ಸಿಪಲ್ ಜೊತೆ ಮಾತಾಡಿಸಿ. ಯಾಕೆಂದ್ರೆ ಅವ್ರಿಗೆ 4 ದಿನ ಬಾಕಿ ಉಳ್ಕೊಂಡಿದೆ ಅಂತ ಅವ್ರು ಏನ್
ಎಕ್ಸಾಮ್ ಯಾವಾಗ ಕಂಡಕ್ಟ್ ಮಾಡಿದ್ರು ಅಂತ ಗೊತ್ತಾಗುತ್ತೆ.
4 ಜನ ಇಲ್ಲ ಸರ್, ಇಲ್ಲಿ ನೋಡಿ, 25 ಜನ ಫೇಲ್ ಆಗಿದ್ದಾರೆ.
ಅಲ್ಲ, ಸರಿ ಅಮ್ಮ, ಅಲ್ಲ, ನಿಮಗೆ ಅಲ್ಲಿ
ಸರ್, 5500 ಚಿಲ್ಲರೆ ಪೇಪರ್ ಕಳ್ದೋಗ್ಯಾವ. ಆಮೇಲೆ ರಿವ್ಯಾಲ್ಯೂಯೇಷನ್ ಡೇಟ್ ಹೆಂಗ್, ರಿವ್ಯಾಲ್ಯೂಯೇಷನ್ ಮಾರ್ಕ್ಸ್ ಹೆಂಗ್ ಕೊಟ್ರು?
ಮತ್ತೆ ನಿನಗೆ ಹೆಂಗ್ ಬಂದು ಮಾರ್ಕ್ಸ್?
ರಿವ್ಯಾಲ್ಯೂಯೇಷನ್ ಡೇಟ್ ಕೊಟ್ಟಾರೆ.
ಪ್ರಿನ್ಸಿಪಲ್ ಅಂತ.
ಅಲ್ಲ, ಅವ್ನ ಕೆಲಸ ಮಾಡಮ್ಮ, ನಿಮ್ಮ ಪ್ರಿನ್ಸಿಪಲ್ ನಂಬರ್ ಕೊಡಿ.
ನೀವೇ
ಟೀಚರ್ ಜಾಬ್ ಆಗಿದೆ.
ಹೇಳಮ್ಮ, ನಂಬರ್ ಹೇಳು.
9 ತಿಂಗಳ ರಿಸಲ್ಟ್ ಬಿಟ್ಟಿದೆ ಸರ್. ವೆರಿಫಿಕೇಶನ್ ಕರೆದ, ಕ್ವಾಲಿಫೈಡ್ ಬಂದಂತೆ ವೆರಿಫಿಕೇಶನ್ ತಿಂಗಳ ಕರೆದ ಸರ್.
Hello sir.
Result ಇಲ್ಲ ಅಂತ ಇದು ಮಾಡಕ್ಕೆ.
ಕೊಡಿ.
B.Ed.
B.Ed.
ಸರಿಗೆ ಮಾತಾಡಿ.
ಜಾಬ್ ಆಗಿಲ್ಲ. 4 ದಿವಸ ವೆರಿಫಿಕೇಶನ್ ಕರೆ Paper ಕೂಡ ಬಂದಿದೆ.
Hello.
ಮೇನ್ ಎಂಟ್ರೆನ್ಸ್ ಏನು ಮಾಡ್ಬೇಕು ಇವ್ರಿಗೆ ಈಗ?
ರಿಸಲ್ಟ್ ಆಗಿಲ್ಲ ಸರ್.
ಲೋಕಾಯುಕ್ತ ಇನ್ಸ್ಪೆಕ್ಟರ್ ಮಾತಾಡೋದು ಅರುಣ್ ಅಂತ. ಒಂದು ನಿಮಿಷ.
ಆಗುತ್ತೆ, ರಿಸಲ್ಟ್ ಯಾವಾಗ ಬರ್ತದೆ?
ಕೈ ಫೋನ್ ಕೊಡ್ತಾ.
ಯಾವಾಗ ಎಕ್ಸಾಮ್ ಬರ್ತಿದ್ ನೀನು?
ಡಿಸೆಂಬರ್ 2ಕ್ಕೆ ಬರ್ತದೆ ಸರ್.
ಯಾವ ವರ್ಷ?
ಇದು 2024.
2024 ಡಿಸೆಂಬರ್ ಎಕ್ಸಾಮ್ ಬರ್ತದೆ.
ಸರ್, ಸ್ಪೀಕರ್
ನಮಸ್ಕಾರ. ನಮಸ್ಕಾರ. ಈ ಹುಡುಗಿ ಪ್ರಾಬ್ಲಮ್ ಏನು ಸರ್?
B.Ed.
ಫೋರ್ತ್ ಸೆಮಿಸ್ಟರ್ ಫೇಲ್ ಆದ್ರಲ್ಲ ಫಸ್ಟ್ ಟೈಮು, ನಿಮ್ಮ ಕಾಲೇಜ್ನಲ್ಲಿ ಎಲ್ಲಾರ್ಗೂ ನಂಬರ್ ಕಡಿಮೆ ಬಂದು ಎಲ್ಲ ಫೇಲ್ ಆಗಿದ್ರಂತೆ ಆ ಟೈಮ್ನಲ್ಲಿ. ಅವ್ರಿಗೆ ಮತ್ತೆ ರೀ ಎಕ್ಸಾಮ್ ಯಾವಾಗ ಕಂಡಕ್ಟ್ ಮಾಡಿ ಸಪ್ಲಿಮೆಂಟ್ರಿ? ಎಷ್ಟು ವರ್ಷ ಆದ್ಮೇಲೆ ಕಂಡಕ್ಟ್ ಮಾಡ್ಬೇಕು ಎಕ್ಸಾಮ್ನ? ಆಫ್ಟರ್ 2 ಇಯರ್ಸಾ? ಅಲ್ಲ ರೀ, ಈವನ್ ಸೆಮ್ ಆಡ್ ಸೆಮ್ ಬಿಡಿ. ಈಗ 2 ವರ್ಷ ಆದ್ಮೇಲೆ fourth semester supplementary exam conduct ಮಾಡಿದ್ರೆ ಏನು ಅಡ್ಮಿನಿಸ್ಟ್ರೇಷನ್ ಇದು? ಆ ಸ್ಟೂಡೆಂಟ್ ಏನಾಗ್ಬೇಕತ್ತೆ? ಆಗಿದೆ ಅಂತ ಅವ್ರು ಹೇಳ್ತಾ ಇದ್ದಾರೆ.
Fourth sem.
ಯಾವ ಬ್ಯಾಚ್ ಬಂದಿದೆ?
2021.
ಒಂದ್ ವರ್ಷ ಕಂಪ್ಲೀಟ್ ಆಯ್ತು ಈಗ.
ಸರಿ ರೀ, ಈಗ ನೀವು ನೋಡಿದ್ರೆ ಯೂನಿವರ್ಸಿಟಿ ಮೇಲೆ ಹೇಳ್ತಾರೆ, ಯೂನಿವರ್ಸಿಟಿ ಅವ್ರು ಇಲ್ಲ ಇನ್ ಟೈಮಲ್ಲಿ ಮಾಡ್ತೀವಿ ಅಂತ ಅವ್ರು ಹೇಳ್ತಾರೆ. ಈ ಸ್ಟೂಡೆಂಟ್ ಕತೆ ಏನಾಗ್ಬೇಕು? ಇವರು ಫೋರ್ತ್ ಸೆಮಿಸ್ಟರ್ ಕಂಪ್ಲೀಟ್ ಮಾಡಿದ್ದು ಯಾವ ವರ್ಷ? 23, 23, 23, 23ನಲ್ಲಿ ಮಾಡಿ 25. ವ್ಯವಸ್ಥೆ ನೋಡಿ. I will definitely take a case. ಒಂದು ಕ್ರಿಮಿನಲ್ ಮಿಸ್ಕಾಂಡಕ್ಟ್ ಆಗ್ಬೇಕು. What it means after 2 years ಒಂದು ಕಂಪ್ಲೇಂಟ್ ತಗೊಂಡು ಫಾರಂ 1.
ಬ್ಯಾಕ್ ಉಳ್ದು ಅಂದ್ರೆ ಮತ್ತೆ ಯೂನಿವರ್ಸಿಟಿಯಿಂದ
This is not a proper
sir, ನನಗೆ I not technician, ನಾನು ಸಿಂಪಲ್ ಲೇಮನ್ ತರ ಕ್ವಶನ್. ಈಗ ಸೆಕೆಂಡ್ ಸೆಮ್
ಸ್ಕ್ಯಾಮ್ ಮಾಡಿದ್ರೆ ಈಗ ಅವ್ರು ಯಾವ ಸ್ಕ್ಯಾಮ್ ಮಾಡಿದ್ರೆ ಈಗ 3 ಮಂತ್ಸ್ ಏನು ಸಮಸ್ಯೆ ಅಂತ ಇದು ಬಿಡುತ್ತೆ ಸರ್. ಅದು ಸರ್, ಈಗ ಲಕ್ಷ ಲಕ್ಷ ಗಟ್ಟಲೆ ಸರ್, ಈಗ ಲಕ್ಷ ಗಟ್ಟಲೆ ಓದಿ ಸರ್ ನಾವು, ಇಲ್ಲ ಅಂತ ಹೇಳಿಲ್ಲ. ಈಗ ಲಾಸ್ಟ್ ಮೂಮೆಂಟ್ ಬಂದ ಸರ್, ಈಗ ಇದೆಲ್ಲ ಆದ್ಮೇಲೆ ರಿಸಲ್ಟ್ ಕೊಟ್ಟು ತಾವು ಏನು ಮಾಡಬೇಕು?
ಸೆಕೆಂಡ್ ಸೆಮ್ ಕಂಪ್ಲೀಟ್ ಐತ್ರಿ sir. BSc second sem marks card ಇನ್ನೋವರೆಗೆ ಆದ್ರೂ ಕೊರಮಟೆ ಮಾಡಿ ಸಿನ್ಸ್ 2 ಇಯರ್ಸ್ ನಾನು ತಿರ್ಗಾಡಕತ್ತೀನಿ.
ಸರ್, ಈ ತರ ಕಂಪ್ಲೇಂಟ್ಸ್ ಕೆಯುಡಿಯಲ್ಲಿ ಇಲ್ಲ. ಇಲ್ಲ, ಇದೇ ಯೂನಿವರ್ಸಿಟಿಲಿ ಯಾಕೆ ಈ ತರ ಕಂಪ್ಲೇಂಟ್ಸ್?
ಪೇಪರ್ ಬ್ಯಾಕ್ ಆಗಿತ್ತು.
ಅಲ್ಲ ಸರ್, ಇಲ್ಲ ಇಲ್ಲ, ನಾನೊಂದು ಹೇಳ್ತೀನಿ ಸರ್. ನಾನು ಇಲ್ಲಿ ಬಂದ್ಮೇಲೆ ನೋಡ್ತಾ ಇದ್ದೀನಿ. ನಾನು ಕರ್ನಾಟಕ ಯೂನಿವರ್ಸಿಟಿಲಿ ಓದಿದ್ದೀನಿ. ನಾವು ಎಂದೂ ಈ ರಿಜಿಸ್ಟ್ರೇಷನ್ ಭವನ್ಗೆ ಹೋಗೇ ಇಲ್ಲ ಕಂಪ್ಲೇಂಟ್ಸ್ ತಗೊಂಡು.
2 ವರ್ಷ. ತಿರ್ಗಾಡಕತ್ತೀನಿ,
ನಾವು ಇದೇ ಫೀಲ್ಡ್ನಲ್ಲಿ ಗ್ಯಾಪ್ನಲ್ಲಿ ಇನ್ನೊಂದು ಮಾರ್ಕ್ಸ್ ಕಾರ್ಡ್ ಅಂತ ಡಿಜಿ ಲಾಕರ್ನಾಗ ಅದ ನೋಡ್ರಿ.
ಸರ್, ಇನ್ನೊಂದು ವಿಪರ್ಯಾಸ ಏನ್ ಗೊತ್ತಾ?
ಡೀಟೇಲ್ಸ್ ತಗೋ.
ಅಷ್ಟೊಂದು ತಪ್ಪಾಗಿದೆ ಇದು.
2 ದಿನ ತಗೊಂಡ್ರು. ನಾ ಫಂಕ್ಷನ್ ಕೊಂಡಿನಿ, 5 ನಿಮಿಷ ನಿಂದ್ರ, 5 ನಿಮಿಷ.
ಅಲ್ಲ, ನಿಮ್ಮದು ತಪ್ಪಿದೆ. ನಿಮ್ ಸ್ಕೂಲ್ ಕಾಲೇಜ್ಗೆಲ್ಲ ಫೀ ಕಟ್ಟಿರ್ತಿ ತಾನೇ ನೀನು? ಕಾಲೇಜಲ್ಲೇ ಮಾಸ್ತರ್ಗಳಿಗೆ ಅಲ್ಲೇ ನೀವು ಇದು ಮಾಡ್ಬೇಕು. ಅವ್ರು ಹೇಳೋಣ, ಇಲ್ಲಿ ಓಡಿ ಬರೋದಲ್ಲ.
ಅಲ್ಲಿಗೆ ಇಲ್ಲಿ ಹೋಗ್ರ ಅಂತ ಸರ್.
ಡೈನಾಮಿಕ್ಸ್ ಹಂಗೆ ಅವ್ನು ಇವನ್ ಹೇಳೋದು ಇವ್ರು.